ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತು DonneBiryani ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬೇಕಾಗುವ ಪದಾರ್ಥಗಳು: ಬಾಸ್ಮತಿ ರೈಸ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಇಲ್ಲಿ ಪಾಲಕ್ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಮಿಕ್ಸ್ ತೊಗೊಂಡಿದ್ದೀವಿ. ಇದರಲ್ಲಿ ಇದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ ಹಾಕಿ ಮಾಡಿದ್ರೆ. ಇವತ್ತು ನಾವು ನಮ್ಮ ಚಿಕ್ಕಮ್ಮ ಮನೆಗೆ ಬಂದಿದ್ವಿ. ನಮ್ಮ ಚಿಕ್ಕಮ್ಮ ದಮ್ ಕಟ್ಟಿ ತುಂಬ ಚೆನ್ನಾಗಿ ಬಿರಿಯಾನಿ ಮಾಡ್ತಾರೆ, ಹಾಗಾಗಿ ನೋಡೋಣ. ಮತ್ತು ಇಲ್ಲಿ ನಾನು ಬಾಸ್ಮತಿ ರೈಸ್ ತೊಗೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನಿಂಬೆಹಣ್ಣು, ಕಸ್ತೂರಿ ಮೇಥಿ, ಹಸಿಮೆಣ್ಸಿನ್ಕಾಯಿ, ಮೆಣಸು, ಚಕ್ಕೆ, ಲವಂಗ, ಮಸಾಲ ಐಟಮ್, ಪಲಾವ್ ಎಲೆ ಮತ್ತು ಗರಂ ಮಸಾಲ ಎಲ್ಲ ತೊಗೊಂಡಿದ್ದೀವಿ. ಇಲ್ಲಿ ಚಿಕನ್ ಮ್ಯಾರಿನೇಟ್ ಮಾಡ್ಕೊಂಡಿದ್ದೀವಿ ಮೊದಲಿಗೆ. ಗರಂ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದು. ಮತ್ತು ಟಮಾಟ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ, ಲವಂಗ, ಮಸಾಲೆ ಎಲೆಗಳೆಲ್ಲ ಇಲ್ಲೇ ಇದೆ. ಈಗ ಒಂದು ಮಿಕ್ಸಿ ಜಾರಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಮತ್ತು ಪಾಲಕ್ ಸೊಪ್ಪುಗಳೆಲ್ಲ ತೊಳೆದಿಟ್ಕೊಂಡಿದ್ದೀವಿ, ಮೆಂತ್ಯ, ಪುದೀನ ಎಲ್ಲ ಮಿಕ್ಸದು, ಅದನ್ನು ಹಾಕಿ ಮಿಕ್ಸಿಗೆ ರುಬ್ಕೋಬೇಕು. ನೋಡಿ, ನಾನು ಈ ಥರ ರುಬ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ತಿದ್ದಾರೆ ನಮ್ಮ ಚಿಕ್ಕಮ್ಮ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಮಸಾಲಗಳೆಲ್ಲ ಹಾಕ್ತಾಯಿದ್ದಾರೆ. ಪಲಾವ್ ಎಲೆ, ಕಸ್ತೂರಿ ಮೇಥಿ ಎಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದಾರೆ, ನೀರು ಹಾಕ್ತಾಯಿದ್ದಾರೆ. ಇದು ರೈಸ್ಗೆ. ಈಗ ಇನ್ನೊಂದು ಕಡೆ ಒಂದು ದೊಡ್ಡ ಪಾತ್ರೆಯಲ್ಲಿ ಎಣ್ಣೆ ಹಾಕ್ತಿದ್ದಾರೆ. ಈರುಳ್ಳಿ ಹಾಕ್ತಿದ್ದಾರೆ. ಇಲ್ಲಿ ನಾವು ಎಣ್ಣೆ ಹಾಕ್ಕೊಂಡಿದ್ವಿ, ಬೇಕು ಅಂದರೆ ತುಪ್ಪ ಕೂಡ ಹಾಕ್ಕೋಬೋದು. ಈರುಳ್ಳಿ ಎಲ್ಲ ಚೆನ್ನಾಗಿ ಬ್ರೌನ್ ಆಗೋವರೆಗೂ, ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಈರುಳ್ಳಿ ಚೆನ್ನಾಗಿ ರೋಸ್ಟಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ತಕ್ಕೋಬೇಕು. ಸಪ್ರೇಟಾಗಿ ಇಟ್ಕೋಬೇಕು ಈಗ ಇದನ್ನು. ಈಗ ಅದೇ ಪಾತ್ರೆಯಲ್ಲಿ ಚಿಕನ್ ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದಾರೆ. ಹಾಕ್ಬಿಟ್ಟು ಮತ್ತೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಅಕ್ಕಿ ತೊಳೆದಿಟ್ಕೊಂಡಿದ್ವಿ 5 ನಿಮಿಷ. ಇವಾಗ ಅಕ್ಕಿನ ಇಲ್ಲಿ ನೀರು ಕುದೀತಿದೆ ಅಲ್ವಾ, ನೀರಿಗೆ ಹಾಕ್ಕೋತಾ ಇದ್ದೀವಿ. ನೋಡಿ, ಚೆನ್ನಾಗಿ ಬಾಯ್ಲ್ ಆಗ್ತಿದೆ, ನೀರಿಗೆ ಹಾಕ್ತಾಯಿದ್ದೀವಿ. ಬಾಸ್ಮತಿ ರೈಸಲ್ಲಿ ನಮ್ಮ ಚಿಕ್ಕಮ್ಮ 4 ಗ್ಲಾಸ್ ತೊಗೊಂಡಿರೋ ದೊಡ್ಡ ಲೋಟದಲ್ಲಿ 8 ಗ್ಲಾಸಷ್ಟು ನೀರು ಹಾಕಿದ್ದಾರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದಾರೆ. ಹಾಕ್ಕೊಂಡು ಮತ್ತೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಈಗ ಪ್ಲೇಟ್ ಮುಚ್ಚಿಬಿಟ್ಟು ಬಿಡೋಣ. ಈಗ ಇನ್ನೊಂದು ಕಡೆ ಚಿಕನ್ನು ಫ್ರೈ ಆಗ್ತಾಯಿದೆ ಆಲ್ಮೋಸ್ಟು. ಈಗ ಟೊಮೆಟೊ ಹಾಕ್ತಾಯಿದ್ದಾರೆ. ಮತ್ತೊಮ್ಮೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಿದ್ದಾರೆ. ನೋಡಿ, ಆಲ್ಮೋಸ್ಟ್ ಎಲ್ಲ ಈ ಥರ ನೀಟಾಗಿ ಮಿಕ್ಸ್ ಆಗಬೇಕು ಮಸಾಲ. ಈಗ ಒಂದು 3 ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದಾರೆ. ಮತ್ತು ನಾವು ರುಬ್ಕೊಂಡಿದ್ವಲ್ಲ ಗ್ರೀನ್ ಪೇಸ್ಟು, ಅದನ್ನು ಹಾಕ್ತಾಯಿದ್ದಾರೆ. ಅದೇ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪೆಲ್ಲ ಹಾಕಿ ರುಬ್ಬಿದ್ವಲ್ಲ ಅದನ್ನು ಈ ಕಡೆ ರೈಸ್ಗೂ ಕೂಡ ಹಾಕ್ತಾಯಿದ್ದಾರೆ. ನಾವು ಇನ್ನೊಂದು ಕಡೆ ರೈಸ್ ಬೇಯಿಸೋದಕ್ಕೆ ಇಟ್ಟಿದ್ವಲ್ಲ ಬೇಯೋದಕ್ಕೆ, ಅದ್ರ ಜೊತೆಗೂ ಹಾಕ್ತಾಯಿದ್ದಾರೆ. ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದಾರೆ. ಈಗ ಮೊಸರು ಹಾಕ್ತಾಯಿದ್ದಾರೆ 1 ಕಪ್ಪಷ್ಟು. ಮೊಸರು ಹಾಕ್ಬಿಟ್ಟು ಮತ್ತೊಮ್ಮೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಈಗ ಬಾಸ್ಮತಿ ರೈಸಿಗೆ ನಿಂಬೆ ರಸ ಹಾಕ್ತಾಯಿದ್ದೀವಿ. ಈಗ ಇದಕ್ಕೆ ಗೊಜ್ಜಿಗೆ ಉಪ್ಪು ಹಾಕ್ತಾಯಿದ್ದಾರೆ. ಹಾಕ್ಬಿಟ್ಟು ಮತ್ತೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದು ಮೇಲಿಂದ ಈ ಥರ ರೈಸು ಅರ್ಧ ಬೆಂದಿರುತ್ತಲ್ವ ಆವಾಗ ಹಾಕ್ಕೋಬೇಕು. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಮಾಡ್ತಾರೆ ನಮ್ಮ ಚಿಕ್ಕಮ್ಮ. ಯಾವಾಗ ಹೋದ್ರೂ ನಾವು ಈ ಥರ ಮಾಡಿಸ್ಕೊಂಡು ತಿಂತಾಯಿರ್ತೀವಿ. ತುಂಬ ಇಷ್ಟ ಆಗುತ್ತೆ ನಮ್ಮ ಫ್ಯಾಮ್ಲಿಲಿ ಎಲ್ಲರಿಗೂ ನಮ್ಮ ಚಿಕ್ಕಮ್ಮ ಬಿರಿಯಾನಿ ಮಾಡಿದ್ರೆ. ಇದು ದಮ್ ಕಟ್ಟೋದಕ್ಕೆ ಎಲ್ಲ ಈ ಥರ ರೆಡಿ ಮಾಡ್ಕೊತಾ ಇದ್ದಾರೆ. ಈಗ ಮೇಲಿಂದ ಈರುಳ್ಳಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ರಲ್ಲ, ಈರುಳ್ಳಿ ಹಾಕ್ತಾಯಿದ್ದಾರೆ. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ತಾಯಿದ್ದಾರೆ.
ಈಗ ತುಪ್ಪ ಹಾಕ್ತಾಯಿದ್ದಾರೆ. ಹಾಕ್ಬಿಟ್ಟು ಮತ್ತೆ ಅದ್ರ ಮೇಲೆ ಮತ್ತೊಮ್ಮೆ ರೈಸ್ ಹಾಕ್ತಾರೆ. ಮತ್ತು ಈರುಳ್ಳಿ ಹಾಕ್ತಾಯಿದ್ದಾರೆ. ಚೆನ್ನಾಗಿ ರೋಸ್ಟ್ ಆಗಿತ್ತಲ್ಲ ಈರುಳ್ಳಿ, ಅದನ್ನು. ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು. ಮತ್ತು ಅದ್ರ ಮೇಲೆ ರೈಸ್ ಹಾಕ್ಬಿಟ್ಟು ಈರುಳ್ಳಿ ಹಾಕ್ತಾಯಿದ್ದಾರೆ, ಪುದೀನ ಎಲ್ಲ ಹಾಕ್ತಾಯಿದ್ದಾರೆ. ಈಗ ಮತ್ತೆ ಅದ್ರ ಮೇಲಿಂದ ನಿಂಬೆ ರಸ ಹಾಕ್ತಾಯಿದ್ದಾರೆ, ಮತ್ತು ತುಪ್ಪ ಹಾಕ್ತಾಯಿದ್ದಾರೆ. ಈಗ ಪ್ಲೇಟ್ ಮುಚ್ಚಿಬಿಟ್ಟು ದಮ್ ಕಟ್ತಾಯಿದ್ದೀವಿ. ನೋಡಿ, ಈಗ ರೆಡಿಯಾಗಿದೆ ದೊನ್ನೆಬಿರಿಯಾನಿ. ಮತ್ತು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends.